ಒಲಿದ ದೈವ, ಯಾರಿಗೋಸ್ಕರ ಬದುಕಬೇಕು, ಯಾರನ್ನು ಉದ್ಧಾರ ಮಾಡಬೇಕಿದೆ? ಜೀವನದಲ್ಲಿ ಹೆಣ್ಣಿಗೆ ಬೇಕಾದದ್ದು ಪ್ರೀತಿಸುವ ಗಂಡ, ಮುದ್ದಾದ ಮಕ್ಕಳು. ಆ ಎರಡು ಭಾಗ್ಯವೂ ಇಲ್ಲದ ಮೇಲೆ ಬದುಕಿದ್ದು ಏನೂ ಸಾಧಿಸಬೇಕು ನಾನು ಎಂಬ ಆಲೋಚನೆಗಳು ಹೃದಯದ ಬಡಿತ ವೇಗವಾಗಿ ಮನದಲ್ಲಿ ಮೂಡಿದಾಗಲೆಲ್ಲ ನನ್ನ ಗತಜೀವನದ ನೆನಪುಗಳು ಕಾಡುತ್ತಿದ್ದವು. 10ನೇ ವಯಸ್ಸಿನಲ್ಲಿ ನನಗಿಂತ 25 ವರ್ಷ ಹೆಚ್ಚಾಗಿರುವ ಸೋದರ ಮಾವನ ಎರಡನೇ ಹೆಂಡತಿಯಾಗಿ ಮದುವೆ ಮಾಡಿದಾಗ ಹೊಸ ಬಟ್ಟೆ ಆಸೆಗೆ ಹಸೆಮಣೆಯ ಮೇಲೆ ಕೂತು ಅರ್ಚಕರು ಹೇಳಿದಂತೆ ಕೇಳಿ 3 ಗಂಟು ಹಾಕಿಸಿಕೊಂಡೆ. 10ನೇ ತರಗತಿಯಲ್ಲಿ ಮೊದಲ ಬಾರಿ ಋತುಮತಿಯಾದಾಗ ಊರ ಜನರನ್ನು ಕರೆದು ಶಾಸ್ತ್ರ ಮಾಡಿದಾಗ ನಾಚಿಕೆಯಿಂದ ಜೀವ ಹೋದ ಹಾಗೆ ಆಗಿತ್ತು. ತು, ಹೆಣ್ಣು ಜನ್ಮವೇ, ಊರಿನವರ ಮುಂದೆ ನಾನು ದೊಡ್ಡವಳಾಗಿದ್ದೀನಿ ಅಂತ ತಮಟೆ ಬಡಿದು ಹೇಳುವುದು ಇದೆಂಥ ಕರ್ಮ. ಋತುಮತಿ ಆದಾಗಲೇ ಗೊತ್ತಾಗಿದ್ದು ಯಾರನ್ನೂ ಇಷ್ಟಪಡುವ ಹಕ್ಕು ನನಗಿಲ್ಲವೆಂದು. ಈಗಾಗಲೇ ನನ್ನ ಕನಸನ್ನು ಮನಸ್ಸನ್ನು ಮನೆಯವರು ಸೋದರ ಮಾವನಿಗೆ ಮಾರಿಬಿಟ್ಟಿದ್ದಾರೆಂದು. ದೊಡ್ಡವಳಾದ ಒಂದೇ ವಾರಕ್ಕೆ ಒಳ್ಳೆ ದಿನ ನೋಡಿ ಹೆತ್ತವರು ಒಡಹುಟ್ಟಿದವರ ಜೊತೆಗೆ ಹಿರಿಯ ಮುತ್ತೈದೆಯರು ಸೇರಿಕೊಂಡು ನನ್ನನ್ನು ಸೋದರ ಮಾವನ ಮನೆಗೆ ಕರೆದುಕೊಂಡು ಹೋದರು. ಅವರಿಗೆ ಊಟದ ವ್ಯವಸ್ಥೆ ಮಾಡಿಕೊಟ್ಟ ಅತ್ತೆ ಕೂಡಲೇ ಬಂದವರನ್ನು ಕಳುಹಿಸಿದರು. ಮಾವ, ಅಷ್ಟೊಂದು ಆತುರದಲ್ಲಿ ಅವರನ್ನು ಕಳಿಸಿದ್ದೇಕೆ ಎಂದು ಕೇಳಿದಾಗ ಪ್ರಸ್ಥದ ಕೋಣೆ ಒಳಗೆ ಹೋಗಲು ಕೇಳದೆ ಹಠ ಮಾಡಿದರೆ ಬಂದವರ ಎದುರಿನಲ್ಲಿ ನನಗೆ ಏನು ಹೇಳುವ ಹಾಗಿಲ್ಲವೆಂದು ಅತ್ತೆ ಮಗನಲ್ಲಿ ಹೇಳುವುದು ಕೇಳಿಸುತ್ತಿತ್ತು. ನನ್ನ ಅಜ್ಜಿಯೇ ಅತ್ತೆಯಾಗಿದ್ದರಿಂದ ಬಂದವರೆಲ್ಲ ಹೋದರು. ಸಂಜೆವರೆಗೂ ಆರಾಮವಾಗಿಯೇ ಇದ್ದೆ. ಊಟ ಎಲ್ಲ ಮುಗಿಸಿ ಮಲಗುವ ಹೊತ್ತಿಗೆ ಅಜ್ಜಿ ಮಾವನ ಕೋಣೆಗೆ ತಳ್ಳಿದಾಗ ಮಾತ್ರ ಹೆದರಿಕೆಯಿಂದಲೇ ಅಳುನೇ ಬಂದು ಬಿಟ್ಟಿತು. ಸೋದರ ಮಾವನನ್ನು ಚಿಕ್ಕಂದಿನಿಂದಲೇ ನೋಡಿಕೊಂಡಿದ್ರೂ ಅವನ ಕೈಗಳು ನನ್ನ ಮೇಲೆ ಹರಿದಾಡಿದಾಗ ಮಾತ್ರ ಚೇಳು ಹರಿದಾಡಿದಂತಾಗಿ ಕಿರುಚಿದೆ. ಲೌಡಿ, ಗಂಡ ಹೆಂಡತಿ ನಡುವಿನ ಗುಟ್ಟು ಗೋಡೆ ಹೊರಗೆ ಹಾಕ್ತೀಯಾ ಎಂದು ಜುಟ್ಟು ಹಿಡಿದು ಎಳೆದ. ಅವನ ಎಳೆದಾಟಕ್ಕೆ ಚೌರಿಯ ಜೊತೆಯಲ್ಲಿ ಕೂದಲು ಕಿತ್ತು ಬಂದುದರಿಂದ ನೋವಿನಿಂದ ಕಣ್ಣೀರು ಹರಿಯಿತು. ಮೊದಲ ರಾತ್ರಿಯಂದು ಗಂಡ ಹೆಂಡತಿಯರ ನಗು, ಸರಸ, ಸಲ್ಲಾಪ, ಚೇಷ್ಟೆಯ ಮಾತುಗಳು, ತುಂಟತನ, ಮಧುರ ಮಿಲನ ಟಿವಿಯಲ್ಲಿ ನೋಡಿದ್ದ ನನಗೆ ಮಾವನ ಒರಟು ನಡವಳಿಕೆ ದುಃಖ ತರಿಸಿದ್ದಲ್ಲದೆ ನಾನು ಪ್ರತಿಭಟಿಸುವಂತೆ ಮಾಡಿತು. ಅವನ ಬಿಗಿಯಾದ ಹಿಡಿತವನ್ನು ತಾಳಲಾರದೆ ಅವನ ವಶವಾದರೂ ಸಿಟ್ಟಿನಿಂದ ಕೆನ್ನೆಯ ಮೇಲೆ ಏಟು ಕೊಟ್ಟೆ. ಹೆದರಿಕೆಯ ಜೊತೆಯಲ್ಲಿ ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದು ನಾನು ಪ್ರಜ್ಞೆ ತಪ್ಪಿದೆ. ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದರೂ ನನ್ನ ಬಗ್ಗೆ ಕಾಳಜಿ ತೋರದೆ ಮಾವ ನನ್ನ ಕನ್ಯತ್ವವನ್ನು ಲೂಟಿ ಮಾಡಿ ಮಲಗಿದ್ದ. ಎಚ್ಚರವಾಗಿ ನೋಡಿದಾಗ ಅಸ್ತವ್ಯಸ್ತವಾದ ಬಟ್ಟೆ, ಮೈತುಂಬ ಗಾಯಗಳು, ಬಳಲಿದ ದೇಹದಿಂದ ಕಣ್ಣು ಬಿಡಲಾಗಲಿಲ್ಲ. ಮಾವ ಮಾತ್ರ ಸುಖವಾಗಿ ನಿದ್ರಿಸುತ್ತಿರುವುದನ್ನು ನೋಡಿ ಅವನ ಮೇಲಿನ ಸಿಟ್ಟು ಕಣ್ಣೀರಾಗಿ ಹರಿಯಿತು. ದಿನವೂ ಇದೇ ಆಟ ಪರಿಪಾಠವಾಯಿತು. ಅಜ್ಜಿಯ ಬಳಿ ಹೇಳಿದರೆ ತೆಪ್ಪಗೆ ಗಂಡ ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರೇ ಎಂದು ಬೋಧನೆ ಬೇರೆ ಮಾಡುತ್ತಿದ್ದರು. ಆಷಾಢ ಮಾಸದಲ್ಲಿ ತವರು ಮನೆಗೆ ಕಳುಹಿಸುವ ಕ್ರಮ ಇದ್ದುದರಿಂದ ಅಪ್ಪ ಅಮ್ಮ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ಎಲ್ಲ ಬಟ್ಟೆಯನ್ನು ತುಂಬಿಸಿಕೊಂಡು ಸಂತೋಷದಿಂದ ಹೊರಡಲನುವಾದೆ. ಸೋದರ ಮಾವ ಕೋಣೆಯೊಳಗೆ ಅಡ್ಡಾಡುತ್ತಿದ್ದ. ನಾನು ಹೊರಡುತ್ತೇನೆಂದು ತಿಳಿಸಲು ಒಳಗೆ ಹೋದೆ. ಹೋಗಬೇಡ್ವೆ ಚಿನ್ನ, ನೀನಿಲ್ಲದೆ ಬದುಕೋದಿಕ್ಕೆ ಆಗಲ್ಲ ಎನ್ನುವ ಮಾತುಗಳನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನೀನು ಹೋಗಲೇಬೇಕು, ಸಂಪ್ರದಾಯ ತಪ್ಪಬಾರದೆಂದು ಅಜ್ಜಿ ಹೇಳಿದ್ದಾರೆ ಎಂದು ಹೇಳಿದಾಗ ಪ್ರೀತಿಯ ಮಾತುಗಳು ಬಣ್ಣ ಕಳೆದುಕೊಂಡವು. ಇಸ್ತ್ರಿ ಹಾಕಿ ಉಟ್ಟಿದ ಸೀರೆ ಹುಡಿಯಾಗುವಂತೆ ನನ್ನ ದೇಹವನ್ನು ಸಂಪೂರ್ಣವಾಗಿ ವಶಪಡಿಸಿ ಹುಡಿ ಮಾಡಿದ. ನೋವು ನಿರಾಸೆಯಿಂದ ತವರು ಮನೆಗೆ ಹೋಗುವ ಮನಸ್ಸು ಮುದುಡಿ ಹೋಯಿತು.
ಅಮ್ಮನ ಮನೆಗೆ ಬಂದ ಮೇಲೆ ಎಲ್ಲವನ್ನೂ ಅವರ ಬಳಿ ಹೇಳಿ ಅತ್ತಾಗ ಏನೂ ಮಾಡಲಾಗದೆ ಅವರು ಕಣ್ಣೀರು ಸುರಿಸಿದರು. ನನಗೆ ಓದಲಾದರೂ ಅನುವು ಮಾಡಿಕೊಡು ಎಂದು ಅಮ್ಮನಿಗೆ ದುಬಾಲು ಬಿದ್ದೆ. ನನ್ನ ದುಃಖವನ್ನು ನೋಡಲಾಗದೆ ಅಪ್ಪ ಅಜ್ಜಿಯ ಬಳಿ ಮಾತನಾಡುವೆ ಎಂದು ಹೇಳಿದರು. ಅವರ ಮಾತು ಕೇಳಿ ನನಗಂತೂ ಕಾಲೇಜಿಗೆ ಹೋದಷ್ಟು ಸಮಾಧಾನವಾಗಿತ್ತು. ಅಪ್ಪ ಅಮ್ಮನ ಒತ್ತಾಯಕ್ಕೆ ಮಣಿದ ಅಜ್ಜಿ ಕಾಲೇಜಿಗೆ ಸೇರಲು ಅನುಮತಿ ಇತ್ತರು. ಸೋದರ ಮಾವ ಹೆಂಡತಿಗೆ ಒಳ್ಳೆಯ ಗಂಡನಲ್ಲದಿದ್ದರೂ ತಾಯಿ ಹಾಕಿದ ಗೆರೆಯನ್ನು ದಾಟುತ್ತಿರಲಿಲ್ಲ. ಅಮ್ಮ ಹೇಳಿದ ಮಾತನ್ನು ಚಾಚು ತಪ್ಪದೆ ಪಾಲಿಸುವುದರಿಂದ ಕಾಲೇಜಿಗೆ ಹೋಗುವ ಸೌಭಾಗ್ಯ ನನಗೆ ಸಿಕ್ಕಿತು. ಪದವಿ ಕೊನೆಯ ವರ್ಷದಲ್ಲಿ ಮೊದಲ ಬಾರಿ ತಾಯಿಯಾದ ಅನುಭವವಾಯಿತು. ಒಂದು ಕಡೆ ನನ್ನ ಕನಸು ಹಾಳಾಗುವುದೆಂಬ ದುಃಖವಾದರೆ ಮತ್ತೊಂದು ಕಡೆ ನನ್ನ ಬರಡಾದ ಬಾಳಿಗೆ ಒಂದು ಬೆಳಕಿನ ಕಿರಣ ಕಾಣಿಸಿತು ಎನ್ನುವ ಸಂತೋಷವಾಯಿತು. ಆಸ್ಪತ್ರೆಗೆ ಹೋಗಿ ತೋರಿಸಿ ಬರೋಣ ಎಂದು ಅಪ್ಪ ಅಮ್ಮ ಹೇಳಿದರೂ ಕೇಳದ ಅಜ್ಜಿ, 10 ಎತ್ತಿದ್ದೇನೆ, 30 ಹೆರಿಗೆ ಮಾಡಿಸಿದ್ದೇನೆ, ನನ್ನ ಸೊಸೆಯ ಹೆರಿಗೆ ನಾನೇ ಮಾಡಿಸುವುದು ಎಂದು ಹಠ ಮಾಡಿ ನನ್ನನ್ನು ತವರಿಗೂ ಕಳುಹಿಸದೆ ಮನೆಯಲ್ಲೇ ಉಳಿಸಿದರು. ಗೃಹಬಂಧನ ಅನುಭವಿಸಿದ ಹಾಗಾಗಿತ್ತು. ಸೋದರ ಮಾವನ ಕಾಟ ತಪ್ಪಿಸಲು ಅಮ್ಮನಿಗೆ ನನ್ನ ಜೊತೆಯಲ್ಲೇ ಇರು ಎಂದು ಬೇಡಿದೆ. ಅಮ್ಮನನ್ನು ನಿಲ್ಲಿಸಿಕೊಂಡದ್ದಕ್ಕೆ ಅಜ್ಜಿಯ ಬಾಣದಂತಹ ಮಾತುಗಳು ಕಿವಿಗೆ ಸೋಕಿದರೂ ತುಟುಕ್ ಪಿಟಿಕ್ ಎನ್ನದೇ ಇದ್ದೆ. 2 ತಿಂಗಳು ತುಂಬುವ ಮೊದಲೇ ಸೊಂಟದ ಸುತ್ತಲೂ ಚಳಕ್ ಎನ್ನುವ ನೋವು ಕಾಣಿಸಿದಾಗ ತಡೆಯಲಾಗದೆ ಅಮ್ಮನಿಗೆ ಹೇಳಿದೆ. ಹೆದರಿದ ಅಮ್ಮ ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದು ಎಷ್ಟೇ ಹೇಳಿದರೂ ಅಜ್ಜಿ ಕೇಳಲಿಲ್ಲ. ಸೋದರ ಮಾವನ ಒತ್ತಾಯದಿಂದ ಅಜ್ಜಿ ನನಗೆ ಸುಲಭವಾಗಿ ಹೆರಿಗೆಯಾಗಲಿ ಎಂದು ಹರಕೆ ಹೊತ್ತಿದ್ದೇನೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಎಂದು ಅಮ್ಮನನ್ನು ಕರೆದುಕೊಂಡು ಹೋದರು. ನಾನು ಒಬ್ಬಳೇ ಇದ್ದುದರಿಂದ ಸುಸ್ತಾಗುತ್ತಿದೆ ಎಂದು ಮಲಗಿದ್ದೆ. ಸ್ವಲ್ಪ ಹೊತ್ತಿನಲ್ಲಿ ಕರಗಂಟೆಯ ಸದ್ದಿಗೆ ಅರೆ ಇಷ್ಟು ಬೇಗ ಬಂದರೆ ಎಂದು ಬಾಗಿಲು ತೆಗೆದು ನೋಡಿದರೆ ಸೋದರ ಮಾವ ಒಳಗೆ ಬಂದು ಬಾಗಿಲು ಹಾಕಿದ. ಅವನಿಗೆ ಚಾ ಬೇಕೇ ಎಂದು ಕೇಳಲು ಹೋದೆ. ನನ್ನ ಅಸ್ತವ್ಯಸ್ತವಾಗಿದ್ದ ಸೀರೆ, ಎಲೆ ಅಡಿಕೆ ತಿಂದು ಕೆಂಪಾಗಿದ್ದ ತುಟಿಗಳು, ತುಂಬಿದ ಎದೆಯನ್ನು ನೋಡಿದ ಮಾವನ ಸಂಯಮ ಮುರಿದು ಬಿತ್ತು. ನನ್ನ ತಬ್ಬಿಕೊಂಡೇ ಕೋಣೆಯೊಳಗೆ ಕರೆದುಕೊಂಡು ಹೋದ. ಪ್ರೀತಿಯ ಮಾತುಗಳಿಗೆ ಹಂಬಲಿಸುತ್ತಿದ್ದ ಮನಸ್ಸು ಮಾವನ ಕ್ಷಣಿಕ ಪ್ರೀತಿಗೆ ಸೋತು ಅವನ ಜೊತೆಯಲ್ಲಿ ಕೋಣೆಯೊಳಗೆ ಹೋದೆ. ಪ್ರೀತಿಯಿಂದ ಮಾತನಾಡಿ ನನ್ನ ದೇಹದ ಮೇಲೆಲ್ಲ ಕೈಯಾಡಿಸಿದ. ನಾನು ಪ್ರತಿಭಟಿಸಿದಾಗ ಮತ್ತು ಉತ್ತೇಜಿತನಾಗಿ ನನ್ನನ್ನು ಆಕ್ರಮಿಸಿ ತನ್ನ ಕೆಲಸವಾದ ಮೇಲೆ ಹೊರಟು ಹೋದ. ಮನಸ್ಸು ಮತ್ತು ದೇಹ ಆಯಾಸದಿಂದ ಸೊಂಟದಲ್ಲಿ ಮತ್ತೊಮ್ಮೆ ನೋವು ಕಾಣಿಸಿತು. ಅಮ್ಮ ಮತ್ತು ಅಜ್ಜಿ ಮನೆಗೆ ಬಂದಾಗ ನಾನು ನೋವಿನಿಂದ ಒದ್ದಾಡುತ್ತಿದ್ದೆ. ಅಮ್ಮ ಸೂಕ್ಷ್ಮವಾಗಿ ನನ್ನನ್ನು ಗಮನಿಸಿದಾಗ ಅಲ್ಲಲ್ಲಿ ಕಚ್ಚಿದ ಗುರುತು ಕಂಡು ಕಣ್ಣೀರು ಸುರಿಸಿ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂದು ಬಾಯಿ ಮುಚ್ಚಿ ಕೂತರು. ನೋವು ಹೆಚ್ಚಾಗಿ ರಕ್ತಸ್ರಾವ ಶುರುವಾಯಿತು. ನನ್ನಮ್ಮ ನನ್ನ ಪರಿಸ್ಥಿತಿಯನ್ನು ನೋಡಿ ಹೆದರಿ ಈಗಲಾದರೂ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಅಮ್ಮ ಎಂದು ಅಜ್ಜಿಯ ಬಳಿ ಬೇಡಿದರು. ಅಜ್ಜಿ ಮಾತ್ರ ಮನೆಮದ್ದು ಕೊಟ್ಟರೆ ಹೊರತು ಆಸ್ಪತ್ರೆಯ ಕಡೆ ತಲೆ ಹಾಕಲು ಬಿಡಲಿಲ್ಲ. ಇದರಿಂದ ರಕ್ತಸ್ರಾವ ಹೆಚ್ಚಾಗಿ ನನ್ನ ಕನಸಿನ ಕೂಸು ಕನಸಾಗಿಯೇ ಉಳಿಯಿತು. ಮಡಿಲಲ್ಲಿ ಮಗುವನ್ನು ಆಡಿಸುವ ಆಸೆ ಪೂರೈಸಲಾಗದೆ ಅಳುತ್ತಾ ಹಾಸಿಗೆಯಲ್ಲಿ ಬಿದ್ದುಕೊಂಡಿದ್ದಾಗ ಚಿಲಕ ಹಾಕಿದ ಶಬ್ದ. ಆಶ್ಚರ್ಯದಿಂದ ನೋಡಿದರೆ ಸೋದರ ಮಾವ ಬಾಗಿಲಿಗೆ ಅಡ್ಡವಾಗಿ ನಿಂತಿದ್ದ. ಮಗುವನ್ನು ಕಳೆದುಕೊಂಡ ನೋವಾಗಲಿ ನನ್ನ ವೇದನೆಯಾಗಲಿ ಅವನಿಗೆ ಸೋಕಲಿಲ್ಲ. ಬರೀ ಕಾಮ ಪಿಶಾಚಿಯಾಗಿದ್ದ.
ಸೋದರ ಮಾವ ಇರುವ ತನಕ ಗರ್ಭಿಣಿಯಾಗುವ ಪ್ರಯತ್ನ ನಡೆಯುತ್ತಲೇ ಇತ್ತು. ಇದೇ ತರಹ 3-3 ತಿಂಗಳೊಳಗೆ ಗರ್ಭಪಾತವಾಗುವುದನ್ನು ನೋಡಿ ನಾನು ಸೋತು ಹೋಗಿದ್ದೆ. ನೊಂದುಕೊಂಡೇ ದಿನ ದೂಡುತ್ತಿದ್ದೆ. ಯಾವುದಾದರೂ ತಾಯಿ ಮಗು ರಸ್ತೆಯಲ್ಲಿ ಹೋಗುವುದನ್ನು ನೋಡಿದರೆ ಕಣ್ಣುಗಳು ತುಂಬುತ್ತಿದ್ದವು. ದಿನಗಳು ಉರುಳಿ ವರ್ಷಗಳಾದವು. ಮದುವೆಯಾಗಿ 10 ವರ್ಷವಾದರೂ ನನಗಿನ್ನೂ ಮಕ್ಕಳಾಗಿರಲಿಲ್ಲ. ಮಾವ ಇರುವಾಗ ನೋಡಿದವರ ಕಣ್ಣಿಗೆ ನಾನು ಬಂಜೆ ಮಾತ್ರ ಆಗಿದ್ದೆ. ಈಗ ಗಂಡನನ್ನು ಕಳೆದುಕೊಂಡ ಮುಂಡೆ ಎಂದು ಜನ ನನ್ನನ್ನು ದೂರ ತಳ್ಳುತ್ತಿದ್ದಾರೆ. ಮಗ ತೀರಿಕೊಂಡ ನೋವಿನಿಂದಾಗಿ ಅಜ್ಜಿಯು ನನ್ನನ್ನು ಬಿಟ್ಟು ಹೋದ ಮೇಲೆ ನಾನು ಊರಿನ ಪುಂಡ ಪೋಖರಿಗಳ ಕಣ್ಣಿಗೆ ಬೀಳದಂತೆ ಬದುಕುವುದೇ ಕಷ್ಟವಾಯಿತು. 25 ವರ್ಷದೊಳಗೆ ಎಲ್ಲವನ್ನೂ ನೋಡಿ ಅನುಭವಿಸಿ ಆಯಿತು. ನನಗೂ ನನ್ನವನ ಎದೆಯಲ್ಲಿ ತಲೆಯಿಟ್ಟು ಮಲಗಬೇಕು, ಅವನ ಬಾಹುಗಳಲ್ಲಿ ಬಂದಿಯಾಗಬೇಕು, ನನ್ನ ಯೌವನವನ್ನು ಅವನಿಗೆ ದಾರಿಯೆರೆಯಬೇಕು, ಅವನ ಮಕ್ಕಳಿಗೆ ತಾಯಿಯಾಗಬೇಕು ಎಂಬ ವಯೋಸಹಜ ಆಸೆ ಇದೆ. ಆದರೆ ನನಗೆ ಬಾಳು ಕೊಡುವವರ್ಯಾರು? ಸಾಕಿನ್ನು ಈ ಜೀವನ ಎಂದು ರೈಲು ಹಳಿಯ ಮೇಲೆ ಮಲಗಿಕೊಂಡು ನನ್ನ ಬದುಕಿನ ಅಧ್ಯಾಯ ಮುಗಿಸಲು ಹೊರಟೆ. ರೈಲು ವೇಗವಾಗಿ ಬರುತ್ತಿತ್ತು. ನೋಡಿದರೆ ನನಗಿಂತ ಸ್ವಲ್ಪ ಮುಂದೆ ಯಾರೋ ಒಬ್ಬ ಹಳಿಯ ಮೇಲೆ ತಲೆಯಿಟ್ಟು ಮಲಗಿದ್ದಾನೆ. ನೋಡಿದರೆ 35ರ ಒಳಗಿನ ಗಂಡಸು, ಮುಖ ಕಾಣಿಸುತ್ತಿಲ್ಲ. ಇನ್ನೇನು ರೈಲು ಅವನನ್ನು ದಾಟಿ ನನ್ನ ಎದೆಯನ್ನು ಸೀಳಿ ಬರುವುದು ಎಂದುಕೊಳ್ಳುವಾಗಲೇ ನನ್ನ ಅಂತರಾತ್ಮ ಕೂಗಿತು. ಕಣ್ಣ ಮುಂದೆ ಒಬ್ಬನ ಸಾವು ನಡೆಯುವುದನ್ನು ನೋಡಿ ಸಹಾಯ ಮಾಡದೆ ಸುಮ್ಮನಿದ್ದು ಸತ್ತು ನರಕಕ್ಕೆ ಹೋಗುತ್ತೀಯಾ? ಅದೆಲ್ಲಿತ್ತೋ ಧೈರ್ಯ. ಕ್ಷಣ ಮಾತ್ರದಲ್ಲಿ ನಾನು ಎದ್ದು ಅವನನ್ನು ರೈಲ ಹಳಿಯಿಂದ ಎಳೆದುಕೊಂಡೆ. ರೈಲು ವೇಗವಾಗಿ ಮುಂದೆ ಹೋಯಿತು. ಕಣ್ಣರೆಪ್ಪೆ ತೆರೆಯುವುದರೊಳಗೆ ನಡೆದ ಘಟನೆಯಿಂದ ವೇಗದಿಂದ ಹೊರಟ ರೈಲಿನ ಶಬ್ದಕ್ಕೆ ನಾವಿಬ್ಬರೂ ನಡುಗುತ್ತಿದ್ದೆವು. ಏನಯ್ಯ, ಸತ್ತು ಏನೋ ಸಾಧಿಸಬೇಕಂತಿದ್ದೀಯಾ? ಮನೆಯಲ್ಲಿ ಹೇಳೋರು ಕೇಳೋರು, ಹೆಂಡತಿ ಮಕ್ಕಳು ಎತ್ತವರು ಯಾರೂ ಇಲ್ಲವಾ ಎಂದು ಕೇಳಿದೆ. ನಾನು ಕೇಳಿದ್ದರಲ್ಲಿ ಏನು ತಪ್ಪು ಕಂಡನೋ? ಚಟೀರಿ ಎಂದು ನನ್ನ ಕೆನ್ನೆ ಕೆಂಪಾಗುವಷ್ಟು ಹೊಡೆದ. ನೋವಿನಿಂದ ಕಣ್ಣೀರು ಪಟಪಟನೆ ಬೀಳುತ್ತಿತ್ತು. ನಿನ್ನನ್ನು ಬದುಕಿಸಿದ್ದಕ್ಕೆ ಒಳ್ಳೆಯ ಉಡುಗೊರೆ ಕೊಟ್ಟೆ ಕಣೋ ಎಂದು ಕಣ್ಣು ಮೂಗು ಒರೆಸಿದೆ. ಸ್ವಲ್ಪವೂ ಪಶ್ಚಾತ್ತಾಪವಿಲ್ಲದ ಧ್ವನಿಯಲ್ಲಿ, ನಿನ್ನ ಹತ್ತಿರ ನಾನು ಬದುಕಿಸು ಅಂತ ಬೇಡಿಕೊಂಡ, ನನಗೇಳು, ಮೊದಲು ನೀನು ಏನು ಮಾಡುತ್ತಿದ್ದೆ ಹಳಿ ಮೇಲೆ ತಲೆಯಿಟ್ಟು ಎಂದು ನನಗೆ ದಬಾಯಿಸಿದ. ಹೀಗೆ ನಮ್ಮಿಬ್ಬರ ಪರಿಚಯವಾಯಿತು. ನಾನು ಮೊದಲಿಗೆ ನನ್ನ ಕತೆ ಹೇಳಿದೆ. ಅವನು ತನ್ನ ಕಥೆಯನ್ನು ಹೇಳತೊಡಗಿದ. ಪ್ರೈವೇಟ್ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದ ನಾನು ಕೀರ್ತಿ ಅನ್ನುವ ಹುಡುಗಿಯನ್ನು ಕೆಲಸಕ್ಕೆ ಸೇರಿಸಿಕೊಂಡೆ. ತುಂಬ ಚೂಟಿಯಾಗಿದ್ದ ಅವಳು ಅವಳಿಗೆ ಕೊಟ್ಟ ಕೆಲಸವನ್ನು ತಪ್ಪಿಲ್ಲದಂತೆ ಸಮಯಕ್ಕೆ ಸರಿಯಾಗಿ ಮಾಡಿ ಮುಗಿಸುತ್ತಿದ್ದಳು. ಅವಳ ಸಮಯ ಪ್ರಜ್ಞೆ ನನಗೆ ತುಂಬ ಇಷ್ಟವಾಗುತ್ತಿತ್ತು. ನಾವಿಬ್ಬರೂ ಡಿಸ್ಕಷನ್ ನೆಪದಲ್ಲಿ ತುಂಬ ಹತ್ತಿರವಾದೆವು. 3 ತಿಂಗಳೊಳಗೆ ನಾವಿಬ್ಬರೂ ಕ್ಲೋಸ್ ಆಗಿದ್ದೆವು. ರೂಮರ್ಸ್ ಹಬ್ಬಲು ಶುರುವಾಯಿತು. ಇದಕ್ಕೆ ಇತಿಶ್ರೀ ಹಾಡಬೇಕೆಂದು ಮದುವೆಯಾಗಲು ತೀರ್ಮಾನಿಸಿ ಮನೆಯವರಿಗೆ ತಿಳಿಸಿದೆವು. ಸ್ವಂತ ಮನೆ, ಕಾರು, ಹಣಕಾಸಿನ ತೊಂದರೆ ಇರದೇ ಇದ್ದದ್ದು, ನಾನೊಬ್ಬನೇ ಮಗನಾಗಿರುವುದು ಎಲ್ಲವೂ ಪಾಸಿಟಿವ್ ಅಂಶವೆಂದು ಅವಳ ಮನೆಯವರು ಒಪ್ಪಿದರು. ಅಪ್ಪನಿಲ್ಲದ ನನಗೆ ಅಮ್ಮ ಎಲ್ಲ ಆಗಿದ್ದಳು. ನನ್ನ ಸಂತೋಷಕ್ಕೆ ಯಾವತ್ತೂ ಅಡ್ಡಿ ಬರೆದವಳು. ಅವಳು ಒಪ್ಪಿಗೆ ನೀಡಿದಾಗ ಸರಳವಾಗಿ ಮದುವೆಯಾದೆವು. ಕೀರ್ತಿ ಹಾಗೂ ನನ್ನ ಸಂಸಾರ ಹಾಲು ಜೇನಿನಂತೇನೂ ಇರಲಿಲ್ಲ. ದಿನ ಹೋಟೆಲ್ಗೆ ಹೋಗೋಣ, ಶಾಪಿಂಗ್ ಮಾಡೋಣ, ಸಿನಿಮಾಕ್ಕೆ ಹೋಗೋಣ. ಮದುವೆ ಮೊದಲು ನೀನು ವಾರಕ್ಕೊಮ್ಮೆ ಕರೆದುಕೊಂಡು ಹೋಗ್ತಾ ಇದ್ದಿ, ಇವಾಗ ನಾನು ನಿನ್ನ ಜೊತೆಯಲ್ಲೇ ಇದ್ದೇನೆ, ನನ್ನ ಹೊರಗೆ ಕರೆದುಕೊಂಡು ಹೋಗು ಎಂಬ ಕಿರಿಕಿರಿ ಕೇಳಿ ಸಾಕಾಗುತ್ತಿತ್ತು. ಕೀರ್ತಿ ಮನೆಯಲ್ಲೇ ಇದ್ದರೂ ಯಾವುದೇ ಕೆಲಸ ಮಾಡದಿದ್ದರೂ ಅಮ್ಮ ಏನೂ ಹೇಳುತ್ತಿರಲಿಲ್ಲ. ಚಿಕ್ಕ ಹುಡುಗಿ ಮನೆ ತುಂಬ ಓಡಾಡಿಕೊಂಡು ಇರಲಿ ಎಂದು ಸುಮ್ಮನಾಗುತ್ತಿದ್ದರು.
ಅಮ್ಮ ಎಷ್ಟೇ ಕೆಲಸ ಮಾಡಿದರೂ ಅಮ್ಮನಿಗೆ ಗೌರವ ಕೊಡದೆ ಕೆಲಸದವರ ರೀತಿಯಲ್ಲಿ ವರ್ತಿಸುವುದು ನನ್ನಿಂದ ನೋಡಲಾಗುತ್ತಿರಲಿಲ್ಲ. ಹಾಗಾಗಿ ನಾನು ಅಮ್ಮನ ವಿಚಾರದಲ್ಲಿ ಸ್ವಲ್ಪ ಖಡಕ್ಕಾಗಿ ಇದ್ದೆ. ಇದನ್ನು ಸಹಿಸದ ಕೀರ್ತಿ ಅಮ್ಮನ ಜೊತೆಯಲ್ಲಿ ಮಾತ್ರ ಹೊಂದಿಕೊಳ್ಳಲು ಕೇಳುತ್ತಿರಲಿಲ್ಲ. ಆಫೀಸ್ ಕೆಲಸ ಮುಗಿಸಿ ಮೊದಲು ಬೇಗ ಮನೆಗೆ ಬರುತ್ತಿದ್ದ ನಾನು ಕೀರ್ತಿಯ ಶೋಕಿ ಜೀವನದ ಆಸೆಯಿಂದ ಬೇಸತ್ತು ತಡವಾಗಿ ಬರಲು ಪ್ರಾರಂಭಿಸಿದೆ. ತಡವಾಗಿ ಬರುವುದರಿಂದ ನನ್ನ ಸಮಸ್ಯೆ ಕಡಿಮೆಯಾಯಿತು ಎಂದುಕೊಂಡರೆ ಸಂಶಯವೆಂಬ ಭೂತ ಅವಳ ತಲೆಯೊಳಗೆ ಹೊಕ್ಕಿತ್ತು. ಜೇನುಗೂಡಿನಂತಿದ್ದ ಮನೆ ಚೆದುರಿ ಚೆಲ್ಲಾಪಿಲ್ಲಿಯಾಯಿತು. ನಮ್ಮಿಬ್ಬರ ಮಧ್ಯೆ ಮಾತಿಗಿಂತ ಮೌನವೇ ಹೆಚ್ಚಾಗಲು ಶುರುವಾಯಿತು. ಕೆಲಸಕ್ಕೆ ಹೋಗದೆ ಕೀರ್ತಿ ಇಡೀ ದಿನ ಮೊಬೈಲ್ನಲ್ಲೇ ಇರುತ್ತಿದ್ದಳು. ನಾನು ಒಂಟಿತನ ಕಳೆಯಲು ಮೊಬೈಲ್ ಬಳಸುತ್ತಾಳೆಂದು ಯೋಚಿಸಿ ಸುಮ್ಮನಾದೆ. ಇವತ್ತು ಬೆಳಿಗ್ಗೆ ಎದ್ದು ನೋಡಿದರೆ ಪಕ್ಕದಲ್ಲಿ ಕೀರ್ತಿ ಇರಲಿಲ್ಲ. ಬದಲಿಗೆ ಅವಳ ಫೋನಿಂದ ಮೆಸೇಜ್. ಮನೆಯೊಳಗೆ ಇದ್ದು ಮೆಸೇಜ್ ಯಾಕೆ ಮಾಡುತ್ತಿದ್ದಾಳೆಂದು ನೋಡಿದರೆ, ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದೇನೆ, ನಿಮಗೆ ಹೆಂಡತಿಯ ಜೊತೆಯಲ್ಲಿ ಹೇಗಿರಬೇಕೆಂದು ಗೊತ್ತಿಲ್ಲ, ಅಮ್ಮನನ್ನು ಬಿಟ್ಟರೆ ನಿನಗೆ ಜಗತ್ತೇ ಇಲ್ಲ. ನನ್ನ ನೋವು ಮರೆಯಲು ಫೇಸ್ಬುಕ್ನ ಮೊರೆ ಹೋದಾಗ ನನಗೊಬ್ಬರ ಪರಿಚಯವಾಯಿತು. ಅವರು ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದಾರೆ. ಪ್ರೀತಿಸಲು ಗೊತ್ತಿಲ್ಲದ ನಿನ್ನ ಜೊತೆಯಲ್ಲಿ ಇರುವ ಬದಲಿಗೆ ನನ್ನಲ್ಲಿ ಪ್ರಾಣ ಇಟ್ಟುಕೊಂಡಿರುವ ಅವನೊಂದಿಗೆ ಜೀವನ ಹಂಚಿಕೊಳ್ಳಲು ಹೋಗುತ್ತಿದ್ದೇನೆ, ವಿಚ್ಛೇದನ ಪತ್ರಕ್ಕೆ ಸಹಿ ಹಾಕಿದ್ದೇನೆ ಎಂದು ಮೆಸೇಜ್ ಕಳುಹಿಸಿದ್ದಳು. ಮದುವೆಯ ಮೊದಲಿನ ಪ್ರೀತಿಗೂ ನಂತರದ ಪ್ರೀತಿಗೂ ವ್ಯತ್ಯಾಸ ಗೊತ್ತಿಲ್ಲದೆ ಇರುವವಳು ಕೀರ್ತಿ ಎಂದು ತಿಳಿದಿತ್ತು. ಆದರೆ ತನ್ನ ಹಠ ಸಾಧಿಸಲು ಇಷ್ಟೆಲ್ಲ ಮಾಡುತ್ತಾಳೆಂದು ಗೊತ್ತಿರಲಿಲ್ಲ. ನನ್ನ ಜೀವನದ ಜೊತೆಯಲ್ಲಿ ಆಟ ಆಡಿದ್ದಲ್ಲದೆ ಕುಟುಂಬದ ಗೌರವ ಹಾಳು ಮಾಡಿ ಮನಸ್ಸಿನ ನೆಮ್ಮದಿ ಕೆಡಿಸಿದಳು. ಅಮ್ಮನಿಗೆ ನನ್ನ ಅವಸ್ಥೆ ನೋಡಿ ಆರೋಗ್ಯ ಹದಗೆಟ್ಟಿದೆ, ನನಗೆ ಜೀವನವೇ ಬೇಡ, ಬದುಕಲು ಆಸೆಯೇ ಇಲ್ಲ ಎಂದು ಕಣ್ಣೀರು ಒರೆಸಿಕೊಂಡ. ಅವನ ಕಥೆಯನ್ನು ಕೇಳಿದ ನನಗೆ ವೈಜ್ಞಾನಿಕವಾಗಿ ನಾವು ಮುಂದುವರೆದಷ್ಟು ಸಮಸ್ಯೆಗಳು ತಪ್ಪಿದ್ದಲ್ಲ ಎಂದು ಮನದಟ್ಟಾಯಿತು. 10 ವರ್ಷದ ಹಿಂದೆ ಮೊಬೈಲ್ ಇರುತ್ತಿದ್ದರೆ ನನ್ನ ಗೆಳತಿಯರಿಗೆ ಫೋನ್ ಮಾಡಿ ವೈದ್ಯರನ್ನು ಮನೆಗೆ ಕರೆಸಿ ನನ್ನ ಮಗುವನ್ನಾದರೂ ಉಳಿಸಬಹುದಿತ್ತು, ನನ್ನ ಮಗುವನ್ನಾದರೂ ಉಳಿಸಬಹುದಿತ್ತೇ ನೆನಪಾಗಿ ನನ್ನ ಕಣ್ಣುಗಳು ಹನಿಗೂಡಿದವು. ಅಮ್ಮನಿಗೋಸ್ಕರ ಹೆಂಡತಿನ ಕಳೆದುಕೊಂಡು ಬಿಟ್ಟೆ, ಈಗ ಅಮ್ಮನನ್ನು ನಡುನೀರಿನಲ್ಲಿ ಕೈಬಿಟ್ಟು ಹೋಗ್ತೀಯಾ ಎಂದು ಅವನಿಗೆ ಗದರಿಸಿದೆ. ತನ್ನ ತಪ್ಪಿನ ಅರಿವಾಗಿ ನೊಂದುಕೊಂಡ. ನನಗೂ ಯಾರೂ ಇಲ್ಲವೆಂದೇ. ನನ್ನನ್ನು ಅವನ ಜೊತೆಯಲ್ಲಿ ಕರೆದುಕೊಂಡು ಹೋದ. ನೊಂದ ಮನದ ವಿಚಾರದಲ್ಲಿ ನಾವಿಬ್ಬರೂ ಒಂದೇ ದೋಣಿಯ ಪಯಣಿಗರು. ಹಾಗಾಗಿ ಅವನ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಅವನ ಮನೆಗೆ ಹೋದೆ. ಅಂಗಳ ಪ್ರವೇಶವಾಗುತ್ತಿದ್ದಂತೆ ವಯಸ್ಸಾದ ಹೆಂಗಸು ಹೊರಗೆ ಕೂತು ಕಣ್ಣೀರು ಸುರಿಸುತ್ತಿರುವುದು ಕಾಣಿಸಿತು. ನಮ್ಮಿಬ್ಬರನ್ನು ಜೊತೆಯಲ್ಲಿ ನೋಡಿ ನಡೆಯಲಾಗದಿದ್ದರೂ ಓಡೋಡಿ ಬಂದು ಮಗನನ್ನು ಅಪ್ಪಿಕೊಳ್ಳುವಂತೆ ಮಗನನ್ನು ಬರಸೆಳೆದರು. ಅವರ ಅಪ್ಪುಗೆಯಲ್ಲೇ ಸಂದೀಪ್ ನೋವನ್ನೆಲ್ಲ ಮರೆತ ಹಾಗೆ ಕಾಣಿಸಿತು. ನನಗೂ ನನ್ನ ಹೆತ್ತವರ ನೆನಪಾದರು. ನನ್ನ ಅರಿಶಿನ ಕುಂಕುಮ ಕಳಚಿಕೊಂಡ ನೋವಿನಲ್ಲೇ ಅಮ್ಮ ಇಹಲೋಕ ತ್ಯಜಿಸಿದರು. ನನ್ನ ಅರಿಶಿನ ಕುಂಕುಮ ಕಳಚಿಕೊಂಡ ನೋವಿನಲ್ಲೇ ಅಮ್ಮ ಇಹಲೋಕ ತ್ಯಜಿಸಿದರು. ಅಮ್ಮನಿಲ್ಲದೆ ಅಪ್ಪನು ವರ್ಷದೊಳಗೆ ಅಮ್ಮನ ಹಾದಿಯನ್ನೇ ಹಿಡಿದ. ಅಣ್ಣ ನಮ್ಮವನಾದರೆ ಅತ್ತಿಗೆ ನಮ್ಮವಳೇ ಎಂಬ ಗಾದೆಯ ಮಾತು ನೆನಪಾಗಿ ತವರಿಗೆ ಹೋಗುವುದನ್ನೇ ಬಿಟ್ಟಿದ್ದೆ. ಸಂದೀಪ್ ನಮ್ಮಿಬ್ಬರ ಭೇಟಿಯ ವಿಚಾರವನ್ನು ಹೇಳಿದ್ದರಿಂದ ಮಗನ ಬದುಕಿಸಿದವಳೆಂದು ನನಗೆ ವಿಶೇಷವಾಗಿ ಕಾಳಜಿ ಮಾಡತೊಡಗಿದರು. ನನಗೂ ನೆಂಟರ ಹಾಗೆ ಸಂದೀಪ್ ಮನೆಯಲ್ಲಿ ಇರಲು ಇಷ್ಟವಾಗದೆ ಮನೆಯ ಜವಾಬ್ದಾರಿಯನ್ನು ನಾನೇ ನೋಡಿಕೊಳ್ಳತೊಡಗಿದೆ.
ಅಡುಗೆಯಿಂದ ಹಿಡಿದು ಸಂದೀಪ್ ಆಫೀಸ್ಗೆ ಹೊರಡುವಾಗ ಬಟ್ಟೆ ರೆಡಿ ಮಾಡುವುದು, ಅಡುಗೆಯಿಂದ ಹಿಡಿದು ಸಂದೀಪ್ ಆಫೀಸ್ಗೆ ಹೊರಡುವಾಗ ಬಟ್ಟೆ ರೆಡಿ ಮಾಡಿಡುವುದು ನನ್ನದೇ ಕೆಲಸ. ವರ್ಷ ಹೇಗೆ ಕಳೆದು ಹೋಯಿತೆಂದು ತಿಳಿಯಲಿಲ್ಲ. ಕೀರ್ತಿ ಹಾಗೂ ಸಂದೀಪ್ ಇಬ್ಬರ ವಿಚ್ಛೇದನ ನಡೆದು ಈಗಾಗಲೇ 6 ತಿಂಗಳು ಕಳೆದಿತ್ತು. ಸಂದೀಪ್ ತಾಯಿ ಆಗಾಗ ಅವನಿಗೆ ಮರುಮದುವೆ ಆಗು ಎಂದು ಪೀಡಿಸುತ್ತಿದ್ದರು. ನಾನು ಎಷ್ಟಾದರೂ ಹೊರಗಿನವಳು. ಅವನ ಹೆಂಡತಿ ಬಂದ ಮೇಲೆ ಎಲ್ಲ ಕೆಲಸ ಅವಳೇ ನೋಡಿಕೊಳ್ಳುತ್ತಾಳೆ. ನನ್ನ ಅಗತ್ಯವಿಲ್ಲವೆಂದು ಯೋಚಿಸಿದಾಗ ಮನದ ಮೂಲೆಯಲ್ಲಿ ಸಣ್ಣಗೆ ನೋವಾಗುತ್ತಿತ್ತು. ನನ್ನ ಮನವದನ ನೋಡಿದಾಗ ಸಂದೀಪ್ ತಾಯಿ, ಯಾಕಮ್ಮ ಒಂದು ತರಹ ಇದ್ದೀಯಾ ಎಂದು ಕೇಳುತ್ತಿದ್ದರು. ಉತ್ತರಿಸಲಾಗದೆ ನಸುನಕ್ಕು ಬಿಡುತ್ತಿದ್ದೆ. ಸಂದೀಪ್ ತನ್ನ ತಾಯಿಯ ಬಳಿ, ನಾನೊಬ್ಬಳನ್ನು ಇಷ್ಟಪಟ್ಟಿದ್ದೇನೆ, ಅವಳಿಗೂ ನನ್ನ ಮೇಲೆ ಒಲವಿದೆ, ನಾವಿಬ್ಬರು ಮದುವೆಯಾಗಬೇಕೆಂದುಕೊಂಡಿದ್ದೇವೆ ಎಂದು ಹೇಳುತ್ತಿದ್ದ. ಮುಂದಿನ ಮಾತುಗಳು ಕಿವಿಗೆ ತಲುಪುವ ಮೊದಲೇ ನನ್ನ ಕಣ್ಣು ತುಂಬಿ ಬಂತು. ಸಂದೀಪ್ ವಯಸ್ಸಿನಲ್ಲಿ ನನಗಿಂತ ಹಿರಿಯನಾದದ್ದು, ಅವನ ಚೇಷ್ಟೆಯ ಮಾತುಗಳು, ತುಂಟನಗು, ನನ್ನ ಮಾತಿಗೆ ಗೌರವ ಕೊಡುವ ಗುಣ ನನ್ನನ್ನು ಸೆಳೆದದ್ದಂತೂ ಸುಳ್ಳಲ್ಲ. ಅವನ ಬಗ್ಗೆ ನವಿರಾದ ಭಾವನೆ ಉಂಟು ಮಾಡಲು ಕಾರಣವಾಗಿತ್ತು. ಮೂರನೆಯವಳಾದ ನನ್ನ ಮೇಲಿರುವ ಅಕ್ಕರೆ ಹೀಗಿರುವಾಗ ಅವನ ಹೆಂಡತಿಯಾದರೆ ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ ಎಂದು ಕಲ್ಪಿಸಿಕೊಳ್ಳುತ್ತಿದ್ದ ನನಗೆ ಅವನ ಮಾತುಗಳು ನಾನೊಬ್ಬಳನ್ನು ಪ್ರೀತಿಸುತ್ತಿದ್ದೇನೆ ಆಕಾಶದಿಂದ ಭೂಮಿಗೆ ಬಿದ್ದಂತಹ ಅನುಭವವಾಯಿತು. ಇನ್ನು ನಾನಿಲ್ಲಿರುವುದು ಸರಿಯಲ್ಲ ಎಂದು ನನ್ನ ಬಟ್ಟೆ ಬರೆ ಜೋಡಿಸಿ ಹೊರಬಂದೆ. ಸಂದೀಪ್ ಹಾಗೂ ಅವನ ತಾಯಿ ಅವಕ್ಕಾಗಿ ನನ್ನನ್ನು ನೋಡಿದರು. ಸಂಬಳವಿಲ್ಲದ ಕೆಲಸದವಳು ಹೊರಟಳೆಂದು ಬೇಸರವಾಯಿತೇನೋ ಎಂದು ಮನದಲ್ಲೇ ಯೋಚಿಸಿದೆ. ನನ್ನ ಸಣ್ಣತನದಿಂದ ನನಗೆ ನಾಚಿಕೆ ಎನಿಸಿತು. ಸಂದೀಪ್ ಮನೆಯವರೇನೂ ಅತ್ತು ಕರೆದು ನನ್ನನ್ನು ನಿಲ್ಲಿಸಲಿಲ್ಲ. ಸಂದೀಪ್ ನನ್ನಲ್ಲಿ ಪ್ರೀತಿ ಪ್ರೇಮದ ನಾಟಕವಾಡಲಿಲ್ಲ, ಹದ್ದು ಮೀರಿ ವರ್ತಿಸಲಿಲ್ಲ. ಆದರೂ ನಾನೇಕೆ ಈ ತರಹ ಯೋಚಿಸಿದೆ ಎಂದು ಮನದಲ್ಲೇ ನೊಂದುಕೊಂಡೆ. ನನ್ನ ಮೌನವದನ ಬ್ಯಾಗ್ ಹಿಡಿದು ಹೊರಟಿರುವುದನ್ನು ನೋಡಿ ಸಂದೀಪ್ ತಾಯಿ, ಯಾಕಮ್ಮ ಒಂದು ತರಹ ಇದ್ದೀಯಾ, ಎಲ್ಲಿಗೆ ಹೊರಟಿದ್ದೀಯಾ ಎಂದು ಕೇಳಿದರು. ನಾನು ಹೊರಡುವ ಸಮಯ ಬಂತಮ್ಮ, ನಾಳೆ ನಿಮ್ಮ ಸೊಸೆ ಬಂದರೆ ಇಲ್ಲದ ರಾಮಾಯಣ ಶುರುವಾಗುತ್ತದೆ, ಅದರ ಬದಲು ನಾನು ಈಗಲೇ ಹೊರಟರೆ ಸಮಸ್ಯೆ ಇರುವುದಿಲ್ಲ ಎಂದೆ. ಅವರು ನಸುನಕ್ಕು, ನನ್ನ ಸೊಸೆ ತುಂಬ ಒಳ್ಳೆಯವಳು ಕಣಮ್ಮ, ಹಾಗೆಲ್ಲ ಕೆಟ್ಟದ್ದನ್ನು ಯೋಚಿಸಲ್ಲ, ಬೇರೆಯವರಿಗೆ ಕೆಟ್ಟದ್ದನ್ನು ಮಾಡಲ್ಲ ಎಂದರು. ನನ್ನ ಮುಖದಲ್ಲಿ ನೋವು ಕಾಣಿಸಿದಾಗ, ಅರ್ಧ ಮಾತನ್ನು ಮಾತ್ರ ಕೇಳಿ ಹೊರಡ್ತೀನಿ ಅಂತ ಹೇಳ್ತಿದ್ದೀಯಲ್ಲಮ್ಮ, ಉಳಿದ ಮಾತನ್ನು ಕೇಳಲ್ವಾ ಎಂದರು. ಏನೂ ಹೇಳಲಾಗದೆ ತಲೆ ತಗ್ಗಿಸಿ ನಿಂತೆ. ನನ್ನ ಮಗನ ಮನದ ಒಡತಿಯಾಗಿದ್ದೀಯಾ, ಈ ಮನೆಗೂ ಒಡತಿಯಾಗಿ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಳ್ಳಲ್ವಾ ಎಂದರು. ಅವರ ಮಾತುಗಳು ಕಿವಿಯ ಮೇಲೆ ಬಿದ್ದರೂ ಮನದಾಳಕ್ಕೆ ಹೋಗಲು ತುಂಬ ಸಮಯ ಹಿಡಿದಿದ್ದರಿಂದ ಉತ್ತರಿಸಲಾಗಲಿಲ್ಲ. ಯಾವಾಗ ಮಾತಿನ ಒಳಾರ್ಥ ತಿಳಿಯಿತೋ ಸಂತೋಷದಿಂದ ಕಣ್ಣೀರು ಹರಿಯಿತು. ಸಂದೀಪ್ ಹಾಗೂ ಅವನ ತಾಯಿ ಇಬ್ಬರೂ ನನ್ನ ಆಲಂಗಿಸಿಕೊಂಡರು. ಸಂದೀಪ್, ಅಳಬೇಡ ಜಾನಕಿ, ನಿನ್ನ ಒಪ್ಪಿಗೆ ಇದ್ದರೆ ಮಾತ್ರ ನಮ್ಮಿಬ್ಬರ ಮದುವೆ ಎಂದು ತುಂಟನಗೆ ಚೆಲ್ಲಿದ. ನನ್ನ ಮನವು ಒಪ್ಪಿಗೆ ನೀಡಿದರೂ ಅಂತರಾತ್ಮ ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳಲಿಲ್ಲ. ಅಮ್ಮ ಸಂದೀಪ್, ಅಮ್ಮ, ನಿಮ್ಮಿಬ್ಬರಿಗೂ ತಿಳಿದಿರಬಹುದು ನಾನು ವಿಧವೆ ಎಂದು, ನನ್ನನ್ನು ಬಂಜೆ ಎಂದು ಕರೆಯುತ್ತಿದ್ದರು ಎಂದು ಕಣ್ಣೀರು ಹಾಕಿದೆ. ಜಾನಕಿ, ಮದುವೆ ಎನ್ನುವುದು ವಿಧಿ ಲಿಖಿತದಂತೆ ನಡೆಯುವುದು. ಮಕ್ಕಳು ಅಷ್ಟೇ, ಅವರ ಭಾಗ್ಯದಲ್ಲಿದ್ದರೆ ಮಾತ್ರ ಹುಟ್ಟುವವು. ಒಂದು ವೇಳೆ ನಿನಗೆ ಮಕ್ಕಳಾಗುವ ಯೋಗ ಇಲ್ಲದಿದ್ದರೆ ನನ್ನ ಮಗನ ಸಂತೋಷಕ್ಕಾಗಿ ನಾನು ದತ್ತು ಮಗುವನ್ನು ಪಡೆಯಲು ಒಪ್ಪುತ್ತೇನೆ ಕಣಮ್ಮ.
ನಿಮ್ಮಿಬ್ಬರ ಮದುವೆಗೆ ನಿನ್ನ ಮನಪೂರ್ವಕ ಒಪ್ಪಿಗೆಯೇ ಮುಖ್ಯ ಎಂದರು. ಅವರ ಉದಾತ್ತ ಮಾತುಗಳನ್ನು ಕೇಳಿ ಕಾಲು ಹಿಡಿದುಕೊಂಡು ನಮಸ್ಕರಿಸಿದೆ. ಅಮ್ಮ, ನಿಮ್ಮಂತಹ ಅತ್ತೆ, ಸಂದೀಪ್ನಂತಹ ಗಂಡ ಸಿಗುವಾಗ ನಾನು ಒಪ್ಪಿಗೆ ನೀಡದಿದ್ದರೆ ನನ್ನಂತಹ ಮೂರ್ಖಳು ಬೇರೆ ಯಾರಿಲ್ಲ ಎಂದು ನನ್ನ ಒಪ್ಪಿಗೆಯನ್ನು ತಲೆಯಾಡಿಸುವ ಮೂಲಕ ತೋರಿಸಿದೆ. ಒಳ್ಳೆಯ ಮುಹೂರ್ತದಲ್ಲಿ ನಮ್ಮಿಬ್ಬರ ಮದುವೆ ದೇವರ ಸಮ್ಮುಖದಲ್ಲಿ ನಡೆಯಿತು. ಮನೆ ಮನ ಎರಡೂ ಸಂತೋಷದಿಂದ ಕೂಡಿತ್ತು. ಮದುವೆಯಾಗಿ 3 ತಿಂಗಳೊಳಗೆ ನಾನು ವಾಂತಿ ಮಾಡಲು ಶುರು ಮಾಡಿದಾಗ ಮನೆಯಲ್ಲೆಲ್ಲ ಸಂತೋಷದ ವಾತಾವರಣ. ನನ್ನ ಎದೆಯಲ್ಲಿ ಮಾತ್ರ ಜ್ವಾಲಾಮುಖಿ ಸಿಡಿದಂತಹ ಅನುಭವ. ಹಿಂದಿನ ಘಟನೆಗಳು ನೆನಪಾಗಿ ನಾನು ಆದಷ್ಟು ಮೌನವಾಗಿದ್ದೆ. ತಾಯಿಯಾಗುತ್ತಿದ್ದೇನೆ ಎಂದು ತಿಳಿದು 2 ತಿಂಗಳಾಗುವುದರೊಳಗೆ ಸೊಂಟದಲ್ಲಿ ಚಳಕ್ ಎಂಬ ನೋವು ಕಾಣಿಸಿ ರಕ್ತಸ್ರಾವ ಶುರುವಾಯಿತು. ನನ್ನ ಕಣ್ಣುಗಳಲ್ಲಿ ನೋವು. ಸಂದೀಪ್ ಮತ್ತು ಅಮ್ಮ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಸಂಪೂರ್ಣವಾಗಿ ಪರೀಕ್ಷಿಸಿದ ವೈದ್ಯರು ಗರ್ಭನಾಳದಲ್ಲಿ ಗರ್ಭಧಾರಣೆಯಾಗಿದೆ, ಹಾಗಾಗಿ ಮಗು ಬೆಳೆಯಲು ಸ್ಥಳಾವಕಾಶ ಇಲ್ಲದೆ ಗರ್ಭಪಾತವಾಗಿದೆ ಎಂದರು. ಎಲ್ಲರಿಗೂ ದುಃಖವಾದರೂ ನನ್ನನ್ನು ಸಮಾಧಾನಿಸಲು ಪ್ರಯತ್ನಿಸುತ್ತಿದ್ದರು. ಅತ್ತು ಅತ್ತು ಕಣ್ಣೀರು ಬತ್ತಿ ಹೋಗಿತ್ತು. ಸುಂದರವಾದ ಸಂಸಾರದಲ್ಲಿ ಮಗು ಇಲ್ಲದಿರುವುದೊಂದೇ ಕೊರತೆಯಾಗಿತ್ತು. ಹೇಗಾದರೂ ನನ್ನ ಮಡಿಲಲ್ಲಿ ಮಗುವನ್ನು ಆಡಿಸಬೇಕೆಂದು ಸಂದೀಪ್ ನಿಶ್ಚಯಿಸಿದಂತಿತ್ತು. ಸಂದೀಪ್ ಧೈರ್ಯದಿಂದ ಕೇಳಿಯೇ ಬಿಟ್ಟ, ಡಾಕ್ಟರ್, ಹಾಗಾದರೆ ಇನ್ನು ಮುಂದೆ ಜಾನಕಿಗೆ ಮಕ್ಕಳಾಗುವ ಭಾಗ್ಯ ಇಲ್ಲವೇ? ನಾವು ಬೇರೆ ಮಗುವನ್ನು ದತ್ತು ಪಡೆದುಕೊಳ್ಳಬೇಕೇ ಎಂದು ಕೇಳಿದ. ಯಾರು ಹೇಳಿದ್ರು ನಿಮಗೆ ಮಕ್ಕಳಾಗುವುದಿಲ್ಲವೆಂದು? ಸ್ವಲ್ಪ ಸಮಯ ಕೊಡಿ ಜಾನಕಿಯವರಿಗೆ. ಹೊಸ ಚಿಕಿತ್ಸೆಯೊಂದು ಬಂದಿದೆ, ಪ್ರಣಾಳ ಶಿಶು IVF. ಪ್ರಣಾಳ ಶಿಶು ಸೃಷ್ಟಿ ಎಂಬುದು ಲ್ಯಾಟಿನ್ ಭಾಷೆಯ ಇನ್ವಿಟ್ರೋ ಫರ್ಟಿಲೈಸೇಷನ್ ಎಂಬುದರ ಕನ್ನಡ ಅರ್ಥ. ಫಲೀಕರಣ ಪ್ರಕ್ರಿಯೆಯಲ್ಲಿ ಅಂಡ ಹಾಗೂ ವೀರ್ಯವನ್ನು ದೇಹದ ಹೊರಗೆ ಸಂಯೋಜಿಸಲಾಗುತ್ತದೆ. ಮಹಿಳೆಯ ಅಂಡೋತ್ಪತ್ತಿ ಮತ್ತು ಬೆಳವಣಿಗೆಯ ಪ್ರಕ್ರಿಯೆಯನ್ನು ಉತ್ತೇಜಿಸಿದ ನಂತರ ಮಹಿಳೆಯ ಅಂಡಾಂಶದಿಂದ ಅಂಡಾಣುವನ್ನು ತೆಗೆದು ಗಂಡಿನ ವೀರ್ಯದ ಮೂಲಕ ಪ್ರಯೋಗಾಲಯದಲ್ಲಿ ದ್ರವ್ಯ ಮಾಧ್ಯಮದಲ್ಲಿ ಫಲವತ್ತಾಗಿಸುತ್ತಾರೆ. ಫಲವತ್ತಾದ ಮೊಟ್ಟೆ 2ರಿಂದ 8 ದಿನಗಳಷ್ಟರಲ್ಲಿ ಭ್ರೂಣವಾಗುತ್ತದೆ. ನಂತರ ಯಶಸ್ವಿ ಗರ್ಭಧಾರಣೆಯನ್ನು ಮಾಡಿಸುವ ಉದ್ದೇಶದಿಂದ ಅದೇ ಅಥವಾ ಇನ್ನೊಬ್ಬ ಮಹಿಳೆಯ ಗರ್ಭಾಶಯಕ್ಕೆ ಈ ದ್ರವ್ಯವನ್ನು ವರ್ಗಾಯಿಸಲಾಗುತ್ತದೆ. 9 ತಿಂಗಳು ತುಂಬಿದ ಬಳಿಕ ಆರೋಗ್ಯವಂತ ಶಿಶುವಿಗೆ ತಾಯಿ ಜನ್ಮ ನೀಡುವುದು, ಅಂದರೆ ಪ್ರಣಾಳ ಶಿಶುವಿನ ಜನನ. IVF ಬಂಜೆತನಕ್ಕೆ ಪರಿಹಾರ ನೀಡುವ ಒಂದು ರೀತಿಯ ಸಂತಾನೋತ್ಪತ್ತಿ ತಂತ್ರಜ್ಞಾನವಾಗಿದೆ ಎಂದು ವಿವರಿಸಿದರು. ನೀವು ಬೇಕಾದರೆ ಈ ರೀತಿಯಲ್ಲಿ ಮಕ್ಕಳನ್ನು ಪಡೆಯಬಹುದು, ಸರಿಯಾಗಿ ಆಲೋಚಿಸಿ ಹೇಳಿ ಎಂದು ಹೊರಹೋದರು. ಸಂದೀಪ್ ಕಣ್ಣುಗಳಲ್ಲಿ ಏನೋ ಸಾಧಿಸಿದೆ ಎನ್ನುವಂತಹ ಹೊಳಪು. ನನ್ನ ಆರೋಗ್ಯ ಸುಧಾರಿಸಿದ ಮೇಲೆ ಆಸ್ಪತ್ರೆಯಿಂದ ಮನೆಗೆ ಕರೆದುಕೊಂಡು ಬಂದರು. ನನಗೆ ನೋವಾಗುವುದೆಂದು ಮನೆಯಲ್ಲಿ ಮಗುವಿನ ವಿಚಾರ ಯಾರೂ ಮಾತನಾಡುತ್ತಿರಲಿಲ್ಲ. ಹೀಯಾಳಿಸುವ ಅತ್ತೆಯಾಗಲಿ, ಆಳಿನಂತೆ ಕಾಣುವ ಗಂಡನಿಲ್ಲದಿದ್ದರೂ ಮನ ಮಾತ್ರ ಶೂನ್ಯವಾಗಿತ್ತು. ದಿನಗಳು ಓಡುತ್ತಿದ್ದವು. ಅತ್ತೆಯವರ ಆರೈಕೆಯಲ್ಲಿ ನಾನು ಮೈಕೈ ತುಂಬಿಕೊಂಡು ಸುಧಾರಿಸಿದ್ದೆ. ಸಂದೀಪ್ ಯಾಕೋ ಖುಷಿಯಿಂದ ಮನೆಗೆ ಬಂದವನೇ, ಜಾನು ಹೊರಡು ಎಂದು ಹೇಳಿದ. ಹೊರಡುವಾಗ ಅಪಶಕುನವಾಗಬಾರದೆಂದು ಎಲ್ಲಿಗೆ ಎಂದು ಕೇಳದೆ ಹೊರಟರೆ ಅತ್ತೆಯೂ ನಮ್ಮ ಜೊತೆಯಾದರು. ಪ್ರಸಿದ್ಧ ಆಸ್ಪತ್ರೆಯ ಎದುರಿನಲ್ಲಿ ನಮ್ಮ ಕಾರು ನಿಂತಿತ್ತು. ಕಾರಿನಿಂದ ಇಳಿದು ನಾವು ಮೊದಲೇ ಅಪಾಯಿಂಟ್ಮೆಂಟ್ ಪಡೆದಿರುವುದರಿಂದ ವೈದ್ಯರ ಕೋಣೆಯೊಳಗೆ ಹೋದೆವು. ಸಂದೀಪ್ ನನ್ನ ವಿಷಯವನ್ನು ಅವರ ಬಳಿ ಸಂಪೂರ್ಣವಾಗಿ ಹೇಳಿದ.
ನನ್ನನ್ನು ಪರೀಕ್ಷಿಸಿದ ವೈದ್ಯರು ಒಂದು ವಾರ ಬಿಟ್ಟು ಬರಲು ಹೇಳಿದರು. IVF ಚಿಕಿತ್ಸೆಯನ್ನು ಪಡೆಯುವುದೆಂದೇ ಮೊದಲೇ ತೀರ್ಮಾನಿಸಿದ್ದರಿಂದ ನನ್ನನ್ನು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಹಿರಿಯ ವೈದ್ಯರ ಸಲಹೆಯಂತೆ ಅಂಡಾಣು ಬಿಡುಗಡೆಗೆ ಸ್ವಲ್ಪವೇ ಮೊದಲು ಅಂಡಾಣುವನ್ನು ಅಂಡಾಶಯದಿಂದ ತೆಗೆದು ಅಂಡಾಣು ಅಥವಾ ವೀರ್ಯಾಣುವಿನ ಪರಿಸ್ಥಿತಿಯನ್ನು ಅವಲಂಬಿಸಿಕೊಂಡು ವಿವಿಧ ವಿಧಾನಗಳ ಮೂಲಕ ಫಲೀಕರಣಗೊಳಿಸಿ ಭ್ರೂಣಾಂಕುರಗಳನ್ನು ಇನ್ಕ್ಯುಬೇಟರ್ನಲ್ಲಿ ಬೆಳೆಸಿ ಆ ಭ್ರೂಣಾಂಕುರಗಳನ್ನು 3-5 ದಿನಗಳ ನಂತರ ನನ್ನ ಗರ್ಭಾಶಯಕ್ಕೆ ವರ್ಗಾಯಿಸಿದರು. ಅವಳಿ ಮಕ್ಕಳಾಗುವುದೆಂದು ಮೊದಲೇ ತಿಳಿದಿದ್ದರಿಂದ ಯಾವುದೇ ಥರದ ರಿಸ್ಕ್ ಬೇಡವೆಂದು ಅತ್ತೆ ಹಾಗೂ ಸಂದೀಪ್ ಆಸ್ಪತ್ರೆಯಲ್ಲೇ ಕಾಟೇಜ್ ಒಂದನ್ನು ಬಾಡಿಗೆಗೆ ಪಡೆದು ನನ್ನನ್ನು 9 ತಿಂಗಳುಗಳ ಕಾಲ ಆಸ್ಪತ್ರೆಯಲ್ಲಿ ನಿಲ್ಲಿಸಿ ಸಂಪೂರ್ಣ ಬೆಡ್ ರೆಸ್ಟ್ ನೀಡಿದರು. ತಾಯಿಗಿಂತ ಹೆಚ್ಚಾಗಿ ನನ್ನ ಆರೈಕೆಯನ್ನು ಅತ್ತೆಯವರು ಮಾಡಿದಾಗ ಕಣ್ಣು ತುಂಬಿ ಬರುತ್ತಿತ್ತು. ಸಂದೀಪ್ ಮೊದಲ ಹೆಂಡತಿ ಕೀರ್ತಿ ಎಂತಹ ನತದೃಷ್ಟೆ. ತನ್ನ ಪಾಲಿನ ಅಮೃತವನ್ನು ಚೆಲ್ಲಿ ಹೋಗಿದ್ದರಿಂದ ನನಗೆ ಅದೃಷ್ಟ ಒಲಿಯುವಂತೆ ಮಾಡಿದವಳು. ಅವಳ ಜೀವನವು ಸುಖಮಯವಾಗಿರಲೆಂದು ಕಾಣದ ದೇವರಿಗೆ ಮನದಲ್ಲೇ ವಂದಿಸಿದೆ. ವ್ಯಾಯಾಮ, ಹೊತ್ತು ಹೊತ್ತಿಗೆ ಸರಿಯಾದ ಊಟ ತಿಂಡಿ, ವೈದ್ಯರ ಮೇಲ್ವಿಚಾರಣೆಯಲ್ಲಿ 9 ತಿಂಗಳು ಕಳೆದದ್ದು ತಿಳಿಯಲೇ ಇಲ್ಲ. ಒಂದು ಸುಂದರ ಸಂಜೆಯ ವೇಳೆಗೆ ನಾನು ಆರೋಗ್ಯವಂತ 2.6 ಕೆಜಿ ಮತ್ತು 2.5 ಕೆಜಿ ತೂಕವಿದ್ದ ಗಂಡು ಮತ್ತು ಹೆಣ್ಣು ಮಗುವಿನ ತಾಯಿಯಾದೆ. ನಮ್ಮೆಲ್ಲರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮಕ್ಕಳ ಭವ್ಯ ಭವಿಷ್ಯವನ್ನು ರೂಪಿಸುವ ನಿಟ್ಟಿನಲ್ಲಿ ನಾನು ಮತ್ತು ಸಂದೀಪ್ ಮುಂದಿನ ಹೆಜ್ಜೆ ಇಡುತ್ತಿದ್ದೇವೆ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.